ನಮಸ್ಕಾರ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿರಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವ್ರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಂದಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ NIA. NIA ಅಂದರೆ ಅಂತ ಹೇಳಿದ್ರೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ. ಯಾರೆಲ್ಲ ಈ ಏಜೆನ್ಸಿ ಒಳಗೆ ನೀವು ಕೆಲಸ ಮಾಡಬೇಕು, ಇದರಲ್ಲಿ ಕೆಲಸ ಹುಡುಕ್ತಾ ಇದ್ದೀರೋ ಅವರಿಗೆ ಇದು ಒಳ್ಳೆಯ ಅವಕಾಶ ಇದೆ. ಇದರಲ್ಲಿ ಬೃಹತ್ ನೇಮಕಾತಿ ಆದೇಶವಾಗಿದೆ. 2024ನೇ ಸಾಲಿನ ಬೃಹತ್ ನೇಮಕಾತಿ ಆದೇಶವಾಗಿದೆ. ಏನಪ್ಪ ಆದೇಶವಾಗಿದೆ ಅಂತ ಹೇಳಿದ್ರೆ 80ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಯಾರೆಲ್ಲ ನೀವು NIA ಒಳಗೆ ಕೆಲಸ ತೊಗೋಬೇಕಂತೇಳಿ ಕಾತರದಿಂದ ಕಾಯ್ತಾ ಇದ್ರು ಅವರಿಗೆ ಇದು ಒಳ್ಳೆಯ ಅವಕಾಶ ಇದೆ. ಇದರಲ್ಲಿ ಹುದ್ದೆಗಳು ಅಂದರೆ NIA ಅಂತ ಹೇಳಿದ್ರೆ NIA ಒಂದೇ ಅಲ್ಲ, ಅದರಲ್ಲಿ ಬೇರೆ ಬೇರೆ ವಿಭಾಗ ಇರ್ತವೆ. ಯಾವ ವಿಭಾಗಪ್ಪ ಅಂತ ಹೇಳಿದ್ರೆ ಸಹಾಯಕ, NIA ಒಳಗೆ ಸಹಾಯಕ ಹುದ್ದೆ 15 ಮೀಸಲಾತಿ ಇದ್ದರೆ, ಸ್ಟೆನೋಗ್ರಾಫರ್ ಗ್ರೇಡ್ 1 ಅದಕ್ಕೆ 20 ಹುದ್ದೆಗಳ ಮೀಸಲಿದ್ದಾವೆ. ಅದೇ ರೀತಿ ಮೇಲಿನ ವಿಭಾಗ ಈಗಾಗಲೇ ಹೇಳಿದ ವಿಭಾಗಕ್ಕೆ 8 ಗುಮಾಸ್ತ ಹುದ್ದೆಗಳ ಮೀಸಲಾತಿ ಇದ್ದರೆ, ಮತ್ತು ಅದೇ ರೀತಿ ವಿವಿಧ ವಿಭಾಗದಲ್ಲಿ ವಿವಿಧ ಹುದ್ದೆಗಳಿದಾವೆ. ಇದಕ್ಕೆ ಹೆಚ್ಚಿನ ಮಾಹಿತಿ ಏನಪ್ಪ ಅಂತೇಳಿದ್ರೆ ಈ ಕೆಳಗೆ ನಾನು ಏನೈತಲ್ಲ ಇದರದೇ ಆದಂತಹ ಒಂದು ಲಿಂಕನ್ನು ಹಾಕಿರ್ತೀನಿ. ನೀವು ಹೆಚ್ಚಿನ ಮಾಹಿತಿಯಲ್ಲಿ ಹೋಗಿ ತೊಗೊಂಡು ನೀವು ಅರ್ಜಿ ಸಲ್ಲಿಸ್ಬೋದು. ಯಾರೆಲ್ಲ ಇದಕ್ಕೆ ಆಯ್ಕೆ ಆಗ್ತಾರೋ ಅವರಿಗೆ ಪ್ರಾರಂಭಿಕ ವೇತನ ಏನಿರ್ತಪ್ಪ ಅಂತೇಳಿದ್ರೆ 19,900 ರೂಪಾಯಿಲಿಂದ ಹಿಡಿದು 1,12,400 ರೂಪಾಯಿ ಅಲ್ಲಿವರೆಗೆ ಏನೈತಲ್ಲ ವೇತನ ಇರ್ತತೆ. ಇದಕ್ಕೆ ವಯೋಮಿತಿ ಎಷ್ಟಿರ್ತಪ್ಪ ಅಂದರೆ 24ರ ವರ್ಷದಿಂದ ಹಿಡಿದು 56 ವರ್ಷವರೆಗೆ ಯಾರ್ಯಾರು ಅಭ್ಯರ್ಥಿಗಳದಾರೋ ಅವರೆಲ್ಲ ಈ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಇದಕ್ಕೆ ಶೈಕ್ಷಣಿಕ ಅರ್ಹತೆ ಏನು ಬೇಕಪ್ಪ ಅಂತ ಹೇಳಿದ್ರೆ ಸಹಾಯಕ ಹುದ್ದೆಗೆ ಪದವಿಯನ್ನು ಪೂರ್ಣಗೊಳಿಸಿರ್ಬೇಕು. ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಸಹಾಯಕ ಹುದ್ದೆಗೆ ಪದವಿಯನ್ನು ಪೂರ್ಣಗೊಳಿಸಿರ್ಬೇಕು. ಮತ್ತು ಸ್ಟೆನೋಗ್ರಾಫರ್ ಗ್ರೇಡ್ 1 ಅದಕ್ಕೂ ಸಹ ಪದವಿಯನ್ನು ನೀವು ಪೂರ್ಣಗೊಳಿಸಿರ್ಬೇಕು. ಮತ್ತು ಅದೇ ರೀತಿ ಮೇಲಿನ ವಿಭಾಗದ ಗುಮಾಸ್ತ ಅಂತ ಹೇಳಿದ್ರೆ ಇದರಲ್ಲಿ ಗುಮಾಸ್ತ ವಿಭಾಗದ ಏನಿರ್ತಲ್ಲ ಅದಕ್ಕೆಲ್ಲ ನೀವು PUCಯನ್ನು ಉತ್ತೀರ್ಣಗೊಳಿಸಿದ್ರೆ ಸಾಕು. ಇಷ್ಟಾದರೆ ನೀವು ಏನೈತಲ್ಲ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತಪ್ಪ ಇದಕ್ಕೆ ಅಂತ ಹೇಳಿದ್ರೆ ಲಿಖಿತ ಪರೀಕ್ಷೆ ಇರ್ತದೆ ಮತ್ತು ನೇರ ನೇರ ಸಂದರ್ಶನ ಕೂಡ ಇರ್ತತೆ. ಅದಷ್ಟೇ ಅಲ್ಲದೆ ಇದಕ್ಕೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದು ಯಾವಾಗ ಯಾವಾಗಪ್ಪ ಅಂತ ಹೇಳಿದ್ರೆ ಇದೇ ನವಂಬರ್ 25ರಿಂದ ಹಿಡಿದು ಡಿಸೆಂಬರ್ 24ರವರೆಗೆ, ಅಂದರೆ ಇದೇ ತಿಂಗಳು ನವಂಬರ್ 25ರಿಂದ ಜನವರಿ 2024ರವರೆಗೆ, ಕ್ಷಮಿಸಬೇಕು, ಜನವರಿ 2024ರವರೆಗೆ ನಿಮ್ಮ ಕಾಲಾವಕಾಶ ಇರ್ತತೆ. ಯಾರೆಲ್ಲ ಈ ವಿಭಾಗದಾಗ ನೀವು ಕೆಲಸ ಹುಡುಕ್ತಾ ಇದ್ದೀರೋ ಅವರು ಯಾರೆಲ್ಲ ನೀವು ಇನ್ನೂ ಅರ್ಜಿ ಸಲ್ಲಿಸಿಲ್ಲೋ ಈ ಕೂಡಲೇ ಹೋಗಿ ನೀವು ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ. ಮತ್ತು ಅರ್ಜಿ ಸಲ್ಲಿಸೋದು ಹೆಂಗಪ್ಪ ವಿಧಾನ ಅಂತ ಹೇಳಿದ್ರೆ ನೀವು ಇದಕ್ಕೆ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸೋದಿರುತ್ತೆ. ಅದಕ್ಕೆ ಬೇಕಾದಂತಹ ವಿಳಾಸನ ಏನೈತಲ್ಲ ನಾನು ಹಾಕಿರ್ತೇನೆ, ಆ ವಿಳಾಸಕ್ಕೆ ಹೋಗಿ ನೀವು ಅದಕ್ಕೆ ಅರ್ಜಿ ಸಲ್ಲಿಸ್ಬೇಕು. ಅದಲ್ಲದೆ ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತ ಹೇಳಿದ್ರೆ ಅದಕ್ಕೆ ಇದರದೇ ಆದಂಥ ಒಂದು ವೆಬ್ಸೈಟ್ ಲಿಂಕನ್ನು ನಾನು ಕೆಳಗೆ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಹೆಚ್ಚಿನ ಮಾಹಿತಿ ತೊಗೊಂಡು ನೀವು ಅಂತಲ್ಲ ಅರ್ಜಿ ಸಲ್ಲಿಸಿ ಇದ್ರ ಸದುಪಯೋಗ ಪಡ್ಕೋತೀರ ಅಂತ ಹೇಳ್ತಾ, ಮತ್ತು ನಮ್ಮ ನಿಮ್ಮ ಭೇಟಿ ಯಾವಪ್ಪ ಅಂತ ಇಂಥದ್ದೇ ಉದ್ಯೋಗ ಸಂಬಂಧಿಸಿದ ವಿಡಿಯೋದಲ್ಲಿ ಭೇಟಿ ಆಗೋಣ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.